ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಹಬ್ಬವನ್ನ ವಿಶ್ವದಾದ್ಯಂತನೂ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ. ಜೀವನದಲ್ಲಿ ರಕ್ಷಣೆ ಬೇಕು ಎಲ್ಲರಿಗೂ, ಬಂಧನ ಯಾರಿಗೂ ಬೇಡ. ಆದ್ರೆ ರಕ್ಷಾಬಂಧನ ಅಂತಹ ಒಂದು ಪವಿತ್ರ ಪ್ರೇಮದ ಬಂಧನ, ಪವಿತ್ರವಾದ ಒಂದು ಪಾವನ ಪರ್ವ ಇದು. ಸಹೋದರ ಸಹೋದರಿ ಎಲ್ಲ ಸಮಯದಲ್ಲೂ ಒಬ್ರು ಮತ್ತೊಬ್ಬರನ್ನ ರಕ್ಷಣೆ ಮಾಡೋದು ಇದು ಇವತ್ತಿನ ಕಲಿಯುಗದಲ್ಲಿ ಸಂಭವನ. ಇವತ್ತು ಈ ರಾಖಿಯನ್ನ ಕಟ್ಟಿಸ್ಕೊಳ್ತಾ ಪ್ರತಿಯೊಬ್ಬರು ಕೂಡ ತನ್ನಲ್ಲಿರೋ ಯಾವುದಾದ್ರೂ ಒಂದು ಬಲಹೀನತೆಯನ್ನ ಪರಮಾತ್ಮನಿಗೆ ಅರ್ಪಣೆ ಮಾಡಿ, ಈ ಒಂದು ವಿಕಾರ ನೀವು ಬಿಡಿ, ನಿಮ್ಮಲ್ಲಿ ಎಲ್ಲ ಸದ್ಗುಣಗಳನ್ನ ತುಂಬಿ ನಿಮ್ಮನ್ನ ದೈವಿ ಸ್ವರೂಪದಲ್ಲಿ ನಾನು ತಯಾರು ಮಾಡ್ತೀನಿ ಅಂತ ಹೇಳಿ, ಅದಕ್ಕೋಸ್ಕರ ಕಾಣಿಕೆ ಇವತ್ತು ಎಲ್ಲರೂ ಪರಮಾತ್ಮನಿಗೆ ಕೊಟ್ಟು ಕಟ್ಟಿಸ್ಕೊಳ್ಬೇಕು. ಓಂ ಶಾಂತಿ. ನಮ್ಮ ದೇಶ ಭಾರತ ಹಬ್ಬಗಳ ತವರೂರಿದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಮಗೆ ಮುನ್ನೂರ ಅರವತ್ತೈದು ದಿನನೂ ಹಬ್ಬದ ದಿನಗಳೇ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಾಲು. ಅದರಲ್ಲಿ ಬಹುಮುಖ್ಯವಾಗಿರೋದು ರಕ್ಷಾಬಂಧನ. ಈ ರಕ್ಷಾಬಂಧನ ಹಬ್ಬವನ್ನ ಎಲ್ಲರೂ ಪ್ರೀತಿಯಿಂದ ಸಹೋದರ ಸಹೋದರಿಯರ ಹಬ್ಬವಾಗಿ ಆಚರಿಸ್ತಾರೆ. ಅಂದ್ರೆ ಈ ಹಬ್ಬದ ವಿಶೇಷ ಪದ್ಧತಿ ಏನು ಅಂತ ಹೇಳಿದ್ರೆ, ಸಹೋದರಿ ತನ್ನ ಸಹೋದರನಿಗೆ ರಾಖಿಯನ್ನ ಕಟ್ತಾರೆ. ರಾಖಿಯನ್ನ ಕಟ್ಟಿ ಮಸ್ತಕದಲ್ಲಿ ವಿಜಯದ ತಿಲಕವನ್ನ ಇರಿಸಿ, ಸಿಹಿಯನ್ನ ತಿನ್ನಿಸಿ, ಆರತಿಯನ್ನ ಬೆಳಗಿ ತನ್ನ ಸಹೋದರನಿಗೆ ಎಲ್ಲ ರೀತಿಯ ಪ್ರಾಪ್ತಿಗಳ ಆಶೀರ್ವಾದವನ್ನ ಕೊಡುವಂತಹ, ತಮ್ಮ ಶುಭ ಕಾಮನೆಗಳನ್ನ ಕೊಡುವಂತಹ ವಿಶೇಷ ದಿನ. ಹಾಗೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಹಬ್ಬವನ್ನ ವಿಶ್ವದಾದ್ಯಂತನೂ ತುಂಬಾ ವಿಜೃಂಭಣೆಯಿಂದ ಆಚರಿಸ್ ವಿಜೃಂಭಣೆ ಅಂತ ಹೇಳಿದ್ರೆ ಅರ್ಥ ಆಡಂಬರ ಅಲ್ಲ, ಅರ್ಥ ಸಹಿತವಾಗಿ ಆಚರಿಸುವಂಥದ್ದು. ರಕ್ಷಾ ಬಂಧನ ಎರಡು ವಿರುದ್ಧ ಶಬ್ದಗಳನ್ನ ನಾವು ಕೇಳ್ತೀವಿ. ಜೀವನದಲ್ಲಿ ರಕ್ಷಣೆ ಬೇಕು ಎಲ್ಲರಿಗೂ, ಬಂಧನ ಯಾರಿಗೂ ಬೇಡ. ಬಂಧನದಿಂದ ಬಿಡುಗಡೆ ಹೊಂದಕ್ಕೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತೀವಿ. ಆದರೆ ರಕ್ಷಾಬಂಧನ ಅಂತಹ ಒಂದು ಪವಿತ್ರ ಪ್ರೇಮದ ಬಂಧನ, ಪವಿತ್ರವಾದ ಒಂದು ಪಾವನ ಪರ್ವ ಇದು. ಸಹೋದರಿ ಸಹೋದರನಿಗೆ ಶ್ರೀ ರಕ್ಷೆಯನ್ನ ಕಟ್ತಾರೆ. ರಕ್ಷೆ ಕಟ್ಟೋದು ಸದಾ ಬಂಧನಗಳಿಂದ ಸುರಕ್ಷಿತವಾಗಿರು, ದುಃಖದ ಬಂಧನಗಳಿಂದ ಸುರಕ್ಷಿತವಾಗಿರ್ಲಿಕ್ಕೆ ಈ ರಕ್ಷಾ ಬಂಧನವನ್ನ ಕಟ್ಟುವಂಥದ್ದು. ಆದರೆ ಸಹೋದರ ಸಹೋದರಿ ಎಲ್ಲ ಸಮಯದಲ್ಲೂ ಒಬ್ರು ಮತ್ತೊಬ್ಬರನ್ನ ರಕ್ಷಣೆ ಮಾಡೋದು ಇದು ಇವತ್ತಿನ ಕಲಿಯುಗದಲ್ಲಿ ಸಂಭವನ. ಸಹೋದರ ಒಂದು ಕಡೆ, ಸಹೋದರಿ ಒಂದು ಕಡೆ. ಇವತ್ತೆಲ್ಲರೂ ಹೆಚ್ಚಿನಂಶ ವಿದ್ಯಾಭ್ಯಾಸ ಮಾಡಿ ವಿದೇಶದಲ್ಲಿ ಉದ್ಯೋಗವನ್ನ ಹುಡುಕೊಳ್ತಾರೆ. ಆಗ ಸಹೋದರಿಯ ಬಂಧನದ ಸಮಯದಲ್ಲಿ ಸಹೋದರ ಬಂದು ರಕ್ಷಣೆ ಮಾಡೋಕ್ಕಾಗುತ್ತಾ? ಅಥವಾ ಸಮೀಪದಲ್ಲೇ ಇದ್ರೂ ಸಮಯದಲ್ಲಿ ರಕ್ಷಣೆ ಮಾಡ್ಲಿಕ್ಕಾಗುತ್ತಾ? ಆ ಸಮಯದಲ್ಲಿ ಯಾರು ರಕ್ಷಣೆ ಮಾಡ್ತಾರೋ ಅವರೇ ನಮ್ಮ ಸಹೋದರರಾಗ್ತಾರೆ. ಹಾಗೆ ಈ ರಾಖಿ ನಾವು ಸಹೋದರರಿಗೂ ಸಹೋದರಿಯರಿಗೂ ಕಟ್ತೀವಿ. ವಾಸ್ತವದಲ್ಲಿ ಸಹೋದರ ಅಂತ ಹೇಳೋದು ಆತ್ಮಕ್ಕೆ. ಆತ್ಮ ಪುರುಷ, ಶರೀರ ಪ್ರಕೃತಿ. ಪ್ರತಿಯೊಂದು ಆತ್ಮನು ವಿಕಾರಗಳ ಬಂಧನದಿಂದ ಸುರಕ್ಷಿತವಾಗಿರಬೇಕು ಅಂತ ಹೇಳಿದ್ರೆ ಅದಕ್ಕೆ ಪರಮಾತ್ಮನ ಪ್ರೇಮದ ಬಂಧನ, ಪರಮಾತ್ಮ ಪ್ರೀತಿಯ ಬಂಧನ ತುಂಬ ಪವಿತ್ರವಾದ ಬಂಧನ. ಅದು ನಾವೆಲ್ಲ ಆತ್ಮಗಳನ್ನು ರಕ್ಷಣೆ ಮಾಡ್ತಕ್ಕಂತಹ ಬಂಧನ ಅದು. ಅದಕ್ಕೋಸ್ಕರ ಇದನ್ನು ರಕ್ಷಾಬಂಧನ ಅಂತ ಹೇಳ್ತೀವಿ. ಹೀಗೆ ಪರಸ್ಪರ ಸಂಬಂಧಗಳಲ್ಲೂ ಸಹೋದರ ಸಹೋದರಿಯ ಪವಿತ್ರ ಬಂಧನವನ್ನ ನಿಭಾಯಿಸುವಂತಹ ಹಬ್ಬ ಇದು. ಹಾಗೆ ರಾಖಿಯನ್ನ ಕಟ್ಟಿದ ನಂತರ ಮಸ್ತಕದಲ್ಲಿ ತಿಲಕವನ್ನ ಇಡ್ಲಾಗುತ್ತೆ. ಹಾಗೆ ನಾವು ಪ್ರತಿನಿತ್ಯನೂ ತಿಲಕ ಇಟ್ಕೊಳ್ತೀವಿ. ತಿಲಕ, ವಿಭೂತಿ, ಗಂಧ, ಕುಂಕುಮ ಏನನ್ನಾದರೂ ಧರಿಸ್ಕೊಳ್ತೀವಿ ಮಸ್ತಕದಲ್ಲಿ. ಯಾಕೆಂದ್ರೆ ನಮ್ಮೆಲ್ಲರ ಈ ನಶ್ವರ ದೇಹದಲ್ಲಿ ಚೈತನ್ಯವಾದ ಆತ್ಮ ಎರಡು ಹುಬ್ಬುಗಳ ನಡುವೆ ಭ್ರೂ ಮಧ್ಯದಲ್ಲಿದೆ ಅನ್ನೋ ಸಾಂಕೇತಿಕವಾಗಿ ಹಣೆಗೆ ತಿಲಕ ಇಡುವಂಥದ್ದು. ಆದರೆ ಇವಾಗ ಶ್ರೀಗಂಧದ ತಿಲಕವನ್ನ ಈ ದಿನ ವಿಶೇಷವಾಗಿ ಇಡ್ಲಾಗುತ್ತೆ. ಯಾಕೆ ಅಂದರೆ ಶ್ರೀಗಂಧ ಸದಾ ಶೀತಲವಾಗಿದೆ. ಹಾಗೆ ನಮ್ಮ ಆತ್ಮನು ಪವಿತ್ರತೆಯ ಶೀತಲತೆಯಿಂದ ಕೂಡಿದ್ದು ಸದ್ಗುಣಗಳ ಸುಗಂಧ ಭರಿತವಾಗಿರಲಿ ಅನ್ನೋ ಸಾಂಕೇತಿಕವಾಗಿ ಮಸ್ತಕದಲ್ಲಿ ಗಂಧದ ತಿಲಕವನ್ನ ಇಡ್ಲಾಗುತ್ತೆ. ಯಾವಾಗಲೂ ನಾವು ಆತ್ಮ ಅನ್ನೋ ಸ್ಮೃತಿಯಲ್ಲಿದ್ದು ಪ್ರತಿಯೊಬ್ಬರನ್ನು ಆತ್ಮದೃಷ್ಟಿಯಲ್ಲಿ ನೋಡುವಂತಹ ಅಭ್ಯಾಸ ಮಾಡಿದ್ದಾದರೆ ನಮ್ಮ ಆತ್ಮದಲ್ಲಿ ಸದಾ ಸದ್ಗುಣಗಳ ಸುಗಂಧ ಬರ್ತಾ ಹೋಗುತ್ತೆ. ಮತ್ತೆ ವಿಕಾರಗಳ ಒಂದು ಅಗ್ನಿಯಿಂದ ನಾವು ಸದಾ ದೂರ ಇದ್ದು ಶೀತಲವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಗಂಧದ ತಿಲಕವನ್ನ ಇಡುವಂಥದ್ದು. ನಂತರ ಸಿಹಿಯನ್ನ ಕೊಡ್ಲಾಗುತ್ತೆ. ಸಿಹಿ ನಮ್ಮ ಸಂತೋಷವನ್ನ, ಪ್ರೀತಿಯನ್ನ, ಉತ್ಸಾಹವನ್ನ, ಉತ್ಸವವನ್ನ ಹಂಚ್ಕೊಳ್ಳುವಂತಹ ಒಂದು ಸಾಕಾರ ವಿಧಾನ. ಸಿಹಿ ನಮ್ಮ ಬಾಯಿಯನ್ನ ಸಿಹಿ ಮಾಡುತ್ತೆ. ಹಾಗೆ ಸಂಬಂಧಗಳಲ್ಲಿ ಸಿಹಿಯಾಗಿರೋದು ಅವಶ್ಯಕ. ಇವತ್ತು ಸಿಹಿ ತಿಂಡಿಗಳು ಬಹುರೂಪದಲ್ಲಿದೆ, ಬಹಳಷ್ಟು ಪದಾರ್ಥಗಳು ಸಿಹಿದು ತಯಾರಾಗುತ್ತೆ, ತಿಂತೀವಿ. ಆದರೆ ಸಂಬಂಧಗಳ ಸಿಹಿ ಕಡಿಮೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಸಂಬಂಧಗಳು ಪರಸ್ಪರ ಪರಿವಾರದಲ್ಲಿ, ಸಮಾಜದಲ್ಲಿ, ವ್ಯಕ್ತಿಗತದಲ್ಲಿ ಸಿಹಿಯಾದ ಸಂಬಂಧಗಳಿರಲಿ. ಒಬ್ಬರು ಮತ್ತೊಬ್ಬರಲ್ಲಿ ಪ್ರೀತಿ, ವಿಶ್ವಾಸ, ದಯೆ, ಕರುಣೆ, ಕ್ಷಮೆ ಇಂತಹ ಮೌಲ್ಯಗಳ ಸಿಹಿಯಿಂದ ಕೂಡಿರುವಂತಹ ಒಂದು ಸಿಹಿಯನ್ನ ಸಂಬಂಧಗಳಲ್ಲಿ ಹಂಚಿಕೊಳ್ಬೇಕು, ಆ ಥರ ಸಂಬಂಧ ಇರಬೇಕು ಅನ್ನೋದಕ್ಕೆ ಸಿಹಿಯನ್ನ ಕೊಡುವಂಥದ್ದು. ನಂತರ ರಾಖಿ ಕಟ್ಟಿಸ್ಕೊಂಡಂತಹ ಸಹೋದರ ಆಗಲಿ ಸಹೋದರಿಯಾಗಲಿ ಏನಾದರೂ ಕಾಣಿಕೆ ಕೊಡಬೇಕು. ಇದು ಪದ್ಧತಿ, ಇದು ಪದ್ಧತಿಯನ್ನ ಅವಶ್ಯಕವಾಗಿ ಮಾಡ್ತೀವಿ. ಹಾಗೆ ಇಲ್ಲಿ ಕಾಣಿಕೆ, ಹಣದ ಕಾಣಿಕೆ, ವಸ್ತುವಿನ ಕಾಣಿಕೆ ಪ್ರೀತಿಯಲ್ಲಿ ಕೊಡೋದು ಸಹಜ, ಅದನ್ನು ಕೊಡಿ ಪರಸ್ಪರದಲ್ಲಿ. ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿರೋ ಕಾಣಿಕೆ ಏನಂತ ಹೇಳಿದ್ರೆ, ಇವತ್ತು ಪ್ರತಿಯೊಬ್ಬ ಆತ್ಮದಲ್ಲೂ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಒಳ್ಳೆಯದು ಸುಖ ಕೊಡುತ್ತೆ, ನಮ್ಮಲ್ಲಿರೋ ಕೆಟ್ಟದ್ದು ಸಮಯ ಪ್ರತಿ ಸಮಯ ದುಃಖ ಕೊಡುತ್ತೆ. ನಾವು ಎಷ್ಟೊಂದು ಸಲ ಫೀಲ್ ಮಾಡ್ತೀವಿ, ಅಯ್ಯೋ ಈ ದುರ್ಗುಣ ನನ್ನಲ್ಲಿ ಇರಬಾರ್ದು, ನಾನು ಈ ಥರ ಮಾತಾಡಬಾರ್ದು, ಈ ಥರ ನಡ್ಕೊಳ್ಬಾರ್ದು, ಈ ಥರ ವ್ಯವಹರಿಸ್ಬಾರ್ದು, ಈ ಥರ ನಮ್ಮನ್ನು ನಾವೇ ಕೆಲವೊಂದು ಸಂದರ್ಭದಲ್ಲಿ ಅದರಿಂದ ನೋವಾದಾಗ ರಿಯಲೈಸ್ ಮಾಡ್ಕೊಳ್ತೀವಿ. ಅದು ಸ್ವಲ್ಪ ಸಮಯಕ್ಕೆ ಮತ್ತೆ ಯಥಾಸ್ಥಿತಿಗೆ ಬರ್ತೀವಿ. ಆದರೆ ಇವತ್ತು ಈ ರಾಖಿಯನ್ನು ಕಟ್ಟಿಸ್ಕೊಳ್ತಾ ಪ್ರತಿಯೊಬ್ಬರೂ ಕೂಡ ತನ್ನಲ್ಲಿರೋ ಯಾವುದಾದ್ರೂ ಒಂದು ಬಲಹೀನತೆಯನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿ, ಅದೇ ಕಾಣಿಕೆ. ಪರಮಾತ್ಮನಿಗೆ ವಿಷಕಂಠ ಅಂತ ಹೇಳ್ತೀವಿ. ವಿಷ ಅಂತ ಹೇಳಿದ್ರೆ ನಮ್ಮಲ್ಲಿರೋ ವಿಕಾರಗಳೇ ವಿಷ. ಅದರಲ್ಲೂ ಈ ಹಬ್ಬ ನಮ್ಮಲ್ಲಿರೋ ಕಾಮ ಮಹಾಶತ್ರು ಏನಿದೆ, ಆ ಕಾಮ ವಿಕಾರವನ್ನ ಪರಮಾತ್ಮನಿಗೆ ಕಾಣಿಕೆ ಕೊಟ್ಟರೆ ಕ್ರೋಧ, ಲೋಭ, ಮೋಹ, ಅಹಂಕಾರ, ಇನ್ನು ಅದರ ಚಿಕ್ಕ ಪುಟ್ಟ ವಿಕಾರಗಳೇನಿದೆ ಅದರಿಂದನೂ ನಾವು ಸಹಜವಾಗಿ ಮುಕ್ತರಾಗಲಿಕ್ಕೆ ಸಾಧ್ಯ. ಈ ಕಾಣಿಕೆನೇ ಪರಮಾತ್ಮ ಕೇಳ್ತಾ ಇರೋ ಕಾಣಿಕೆ. ಈ ಒಂದು ವಿಕಾರ ನೀವು ಬಿಡಿ, ನಿಮ್ಮಲ್ಲಿ ಎಲ್ಲ ಸದ್ಗುಣಗಳನ್ನು ತುಂಬಿ ನಿಮ್ಮನ್ನ ದೈವಿ ಸ್ವರೂಪದಲ್ಲಿ ನಾನು ತಯಾರು ಮಾಡ್ತೀನಿ ಅಂತ ಹೇಳಿ, ಅದಕ್ಕೋಸ್ಕರ ಕಾಣಿಕೆ ಇವತ್ತು ಎಲ್ಲರೂ ಪರಮಾತ್ಮನಿಗೆ ಕೊಟ್ಟು ಕಟ್ಟಿಸ್ಕೊಳ್ಬೇಕು. ಈ ರಾಖಿ ನಾವು ಸಹೋದರಿಯರು ನಿಮಿತ್ತವಾಗಿ ಕಟ್ತೀವಿ ಅಷ್ಟೇನೆ, ಆದರೆ ಇದು ಪರಮಾತ್ಮನ ಪ್ರೀತಿಯ ರಾಖಿ, ಬಂಧನಗಳಿಂದ ಮುಕ್ತ ಮಾಡೋ ರಾಖಿ. ಅದರಿಂದ ಈ ಒಂದು ಕಾಣಿಕೆ ಎಲ್ಲರೂ ಅವಶ್ಯಕವಾಗಿ ಕೊಡಬೇಕು. ಪ್ರೀತಿಯಿಂದ ನಿಮ್ಮ ಮನಸ್ಸಲ್ಲೇ ಸಂಕಲ್ಪ ಮಾಡ್ಕೊಂಡು ಕೊಡಿ, ನಾನು ಇವತ್ತಿಂದ ಕಾಮ ವಿಕಾರ ಬಿಡ್ತೀನಿ, ಕ್ರೋಧ ಬಿಡ್ತೀನಿ, ಅಹಂಕಾರ ಬಿಡ್ತೀನಿ, ಯಾವ ವಿಕಾರ ನನಗೆ ದುಃಖ ಕೊಡುತ್ತೆ, ಯಾವ ವಿಕಾರ ಸಂಬಂಧಗಳಲ್ಲಿ ಬಿರುಕನ್ನು ತರುತ್ತೆ, ಇನ್ನೂ ಅನೇಕ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ, ಅದನ್ನು ಪರಮಾತ್ಮನಿಗೆ ನಾನು ಕಾಣಿಕೆ ಕೊಟ್ಟು ಈ ರಾಖಿಯನ್ನು ಕಟ್ಟಿಸ್ಕೊಳ್ತೀನಿ ಅನ್ನೋ ಶುಭ ಭಾವನೆಯಿಂದ, ಶುಭ ಪ್ರತಿಜ್ಞೆಯೊಂದಿಗೆ ಈ ರಾಖಿಯನ್ನು ಕಟ್ಟಿಸ್ಕೊಳ್ಳಿ. ಈ ರಾಖಿ ಎಲ್ಲರಿಗೂ ಸದಾ ಸುಖ, ಶಾಂತಿ, ಆರೋಗ್ಯ, ಸಂತೋಷವನ್ನು ತುಂಬುವಂತಹ ಪವಿತ್ರ ರಾಖಿ ಇದು. ಈ ಅರ್ಥ ಸಹಿತವಾಗಿ ರಾಖಿಯನ್ನು ಕಟ್ಟಿಸ್ಕೊಂಡಿದ್ದಾದರೆ ಸಾರ್ಥಕ ಆಗುತ್ತೆ. ಅದರಲ್ಲೂ ಇಡೀ ವಿಶ್ವದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಈಗ ರಾಖಿಯ ಮೊದಲೇ ಪೂರ್ವದಲ್ಲೇ ಈ ರಕ್ಷಾಬಂಧನವನ್ನ ಹೊರಗಡೆ ಎಲ್ಲರಿಗೂ ಕಟ್ಟಲಿಕ್ಕೆ ಶುರು ಮಾಡಿದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಹತ್ತು ಹದಿನೈದು ಸಾವಿರ ಜನಕ್ಕೆ ಸಾಧ್ಯ ಆದಷ್ಟು ಈ ರಾಖಿಯನ್ನ ಕಟ್ಟಿ ಈ ಸತ್ಯ ಪ್ರಭು ಪರಮಾತ್ಮನ ಸಂದೇಶವನ್ನ ಕೊಡ್ತಾ ಇದ್ದೀವಿ. ಎಲ್ಲರೂ ನಿಮ್ಮ ಹತ್ರ ಸಹೋದರಿಯರು ಬಂದಾಗ ಪ್ರೀತಿಯಿಂದ ರಾಖಿಯನ್ನ ಕಟ್ಸ್ಕೊಂಡು ಈ ಕಾಣಿಕೆ ಕೊಟ್ಟು ವಿಕಾರಗಳ ಬಂಧನದಿಂದ ಮುಕ್ತರಾಗಿ ತಾವು ತಮ್ಮ ಪರಿವಾರ, ಸಮಾಜ ಎಲ್ಲವನ್ನೂ ಸುಖಿಯಾಗಿಡ್ಲಿಕ್ಕೆ ತಮ್ಮೆಲ್ಲರ ಒಂದು ವಿಶೇಷ ಸಹಕಾರ ಇರಲಿ ಅಂತ ಹೇಳ್ತಾ ಈ ರಕ್ಷಾಬಂಧನದ ಶುಭಾಶಯಗಳನ್ನು ಕೋರ್ತಾ ಪರಮಾತ್ಮನ ಆಶೀರ್ವಾದ ಶಕ್ತಿ ಸದಾ ಎಲ್ಲರೊಂದಿಗೆ ಇರಲಿ ಅಂತ ಆಶಿಸ್ತೇನೆ. ಓಂ ಶಾಂತಿ.
Isiri Today, voice of democracy.